ಒಬ್ರು ಕಾಲರ್ ರೆಡಿ ಇದ್ದಾರೆ. ರಾಜೇಶ್ವರಿ ಅವರು ತಿಪಟೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ರಾಜೇಶ್ವರಿ ಅವರೇ.
ನಮಸ್ತೆ ಮೇಡಮ್. ನಮಸ್ತೆ.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಮಗಳ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
19/12/2002.
19/12/2002, ಸಮಯ
ಬೆಳಗ್ಗೆ 7:10.
7:10. ಏನು ಪ್ರಶ್ನೆ ಇತ್ತು?
ಮೇಡಮ್, ಅವಳದು ಎಜುಕೇಷನ್ ಮುಗಿತಾ ಇದೆ, M.Com ಮುಗ್ದಿದೆ.
ಓಕೆ,
ಇವಾಗ ಅವಳು ಕಾಂಪಿಟೇಟಿವ್ ಎಕ್ಸಾಮು ತಗೊಂಡಿದ್ದಾಳೆ. ಬಟ್ ಅವಳು ಇದು ಟೀಚಿಂಗ್ ಫೀಲ್ಡಿಗೆ ಹೋಗೋದಾ ಅಥವಾ ಕಂಪ್ನಿ ಸೈಡಿಗೆ ಹೋಗೋದಾ ಅಂತ ಅವಳಿಗೆ ಎರಡು ಕಡೆನೂ ಇದೆ, ಯಾವ್ದು ಮಾಡಿ?
ಸರಿ, ಶಾಸ್ತ್ರಿಗಳಿದ್ದಾರೆ, ಕೇಳಿ.
ನಮಸ್ಕಾರ. ನಮಸ್ಕಾರ ರಾಜೇಶ್ವರಿ ಅವರೇ.
ನಮಸ್ತೆ ಸರ್, ನಿಮ್ಮ ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಬರ್ತಾ ಇದೆ ಸರ್, ನಾವು ಡೈಲಿ ನೋಡ್ತಾ ಇರ್ತೀವಿ.
ಆಯಿತು, ಧನ್ಯವಾದ. ಅವರಿಗೆ ಗೊಂದಲ ಇದೆ ಅಲ್ವಾ, ಯಾವ ಕ್ಷೇತ್ರಕ್ಕೆ ಹೋಗೋದು ಅಂತ ಅಲ್ವಾ? ಅವರು ನೋಡಿ ಟೀಚಿಂಗನ್ನು ಆಯ್ಕೆ ಮಾಡ್ಕೊಳ್ಬಹುದು. ಗುರು ತುಂಬ ಚೆನ್ನಾಗಿದ್ದು ಅವನು ದ್ವಿತೀಯವನ್ನು ವೀಕ್ಷಿಸ್ತಾನೆ. ಶುಕ್ರನೂ ಚೆನ್ನಾಗಿದ್ದಾನೆ. ಪಂಚಮಾಧಿಪತಿ ಕುಜ, ಇವರ ಜಾತಕದಲ್ಲಿ ಕುಜ ಶುಕ್ರ ಒಟ್ಟಾಗಿದ್ದಾರೆ. ತುಂಬ ಹಣ ಸಂಪಾದನೆಗೆ ದಾರಿ ಇದೆ. ಹೀಗಾಗಿ ಟೀಚಿಂಗನ್ನು ಆಯ್ಕೆ ಮಾಡ್ಕೊಳ್ಬಹುದು. ಡಿಸೈನಿಂಗನ್ನು ತುಂಬ ಚೆನ್ನಾಗಿದೆ. ಆ ಕ್ಷೇತ್ರದಲ್ಲೂ ಇವರು ಪ್ಯಾರಲಲ್ಲಾಗಿ ತಗೊಳ್ಳಿಕ್ಕೆ ಅವಕಾಶಗಳಿದ್ದಾವೆ, ಅದನ್ನು ಮಾಡಬಹುದು. ತುಂಬ ಚೆನ್ನಾಗಿ. ಲಾಭಾಧಿಪತಿ ಲಾಭಸ್ಥಾನದಲ್ಲಿದ್ದರೆ ಧನ ಲಾಭವು ದಿನೇ ದಿನೇ ಅಂತ ಪ್ರತಿ ದಿವಸ ದುಡ್ಡು ನೋಡೋದು ಯಾರು ಅಂದರೆ ಇವರೇ. ಚೆನ್ನಾಗಿದೆ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಗೀತಾ ಅವರು ಚಿತ್ರದುರ್ಗದಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಗೀತಾ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಮಗನ ಬಗ್ಗೆ, ಮದುವೆ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
9/12/97.
9/12/1997, ಸಮಯ
ಹ್ಞೂ, 4:05.
ಬೆಳಗ್ಗೆನಾ?
ಮಧ್ಯಾಹ್ನ.
ಓಕೆ, ಸಂಜೆ. ಮದುವೆ ಬಗ್ಗೆ ಪ್ರಶ್ನೆ ಅಲ್ವಾ? ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಹಾಂ ಮೇಡಮ್.
ನಮಸ್ಕಾರ ಗೀತಾ ಅವರೇ.
ಹಾಂ ಹಾಂ, ನಮಸ್ಕಾರ ಸರ್.
ನಮಸ್ಕಾರ.
ಹ್ಞೂ.
ನಮಸ್ಕಾರ. ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆ ಇದು. ವಿವಾಹದ ಅಧಿಪತಿ ಇವರ ಜಾತಕದಲ್ಲಿ ಕರ್ಮಸ್ಥಾನದಲ್ಲಿದ್ದಾನೆ. ಪ್ರಸ್ತುತ ಇವರಿಗೆ ಶುಕ್ರ ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ಗುರುಭುಕ್ತಿ ನಡೀತಾ ಇದೆ. ನೋಡಿ, ವಿವಾಹಕ್ಕೆ ಈಗ ಅವಕಾಶ ಇದೆ, ಹೀಗಾಗಿ ಪ್ರಯತ್ನ ಮಾಡಬಹುದು. ಪ್ರಯತ್ನಕ್ಕೆ ಫಲ ಸಿಗುತ್ತೆ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ವೇಳೆಗೆ ತುಂಬ ಚೆನ್ನಾಗಿದೆ, ಆಗ ಫಲ ಸಿಗುತ್ತೆ ಇವರಿಗೆ. ಆ ವಿವಾಹ ಋಣ, ಅದು ಕಂಕಣ ಋಣ ಬಲ ಅದು ಏರ್ಪಾಡಾಗ್ಬಿಡುತ್ತೆ. ಹೀಗಾಗಿ ಅಕ್ಟೋಬರಲ್ಲಿ ನಿರೀಕ್ಷೆ ಮಾಡಬಹುದು, ಅಕ್ಟೋಬರಿಂದ ಡಿಸೆಂಬರ್ವರೆಗೆ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಶಾಸ್ತ್ರಿಗಳೇ, ಈ ದಿನ ಯಾವ ವಿಶೇಷ ಮಂತ್ರದ ಬಗ್ಗೆ ವೀಕ್ಷಕರಿಗೆ ತಿಳಿಸ್ಕೊಡ್ತಾ ಇದ್ದೀರಾ?
ಹಾಂ, ಈ ದಿವಸ ಒಂದು ಒಳ್ಳೆ ಮಂತ್ರ, ಮನಸ್ಸಿಗೆ ಹಿತ, ಮನಸ್ಸಿಗೆ ಮುದ, ಮನಸ್ಸಿಗೆ ಶಾಂತಿ ಇಷ್ಟು ಸಿಗಬೇಕು ಅಂದರೆ ಈ ಮಂತ್ರವನ್ನು ಗಮನಿಸಬಹುದು. ವೀಕ್ಷಕರೇ, ಈ ಒಂದು ಮಂತ್ರ ಗಮನಿಸಿಟ್ಕೊಳ್ಳಿ, ಇದನ್ನು ಹೇಳ್ಕೊಳ್ಳಿ. ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ ಕಾರುಣ್ಯರೂಪಂ ಕರುಣಾಕರಂ ತಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಶ್ರೀರಾಮಚಂದ್ರನನ್ನು ಶರಣಾಗಿ ಬಿಟ್ಟರೆ ಅವನು ಮನಸ್ಸಿಗೆ ಅತ್ಯಂತ ಹಿತ, ಅತ್ಯಂತ ಮುದ, ಅತ್ಯಂತ ಶಾಂತವನ್ನು ತಂದುಕೊಡ್ತಕ್ಕಂಥವನು. ಹೀಗಾಗಿ ಶ್ರೀರಾಮಚಂದ್ರನ ಈ ಒಂದು ಮಂತ್ರವನ್ನು ಪ್ರತಿ ದಿವಸ ನೀವು ಪಠಣ, ಮನನ ನೀವು ಹೇಳ್ಕೊಳ್ಳೋದ್ರಿಂದಾಗಿ ಅದು ನಿಮ್ಮ ಮನಸ್ಸಿಗೆ ಒಂದು ಶಾಂತ ವಾತಾವರಣ ಏರ್ಪಾಡು ಮಾಡುತ್ತೆ. ಯಾವುದೋ ಒಂದು ಸಂದಿಗ್ಧದಲ್ಲಿರ್ತೀರ, ಯಾವುದೋ ಒಂದು ಸಂಕಟಕ್ಕೆ ಸಿಕ್ಕಾಕೊಳ್ತೀರಾ, ಇನ್ನೇನು ಕಣ್ಣಲ್ಲಿ ನೀರು ಉಕ್ಕಿ ಹರಿತಾ ಇದೆ, ಆ ಸಂದರ್ಭದಲ್ಲಿ ಈ ಮಂತ್ರ ಹೇಳ್ಕೊಂಡ್ರೆ ಹಾಗೆ ಮನಸ್ಸು ತಿಳಿಯಾಗುತ್ತೆ, ಶಾಂತವಾಗುತ್ತೆ. ಪ್ರಯತ್ನ ಮಾಡಿ. ಇದನ್ನು ಎಷ್ಟು ಬಾರಿ ಹೇಳ್ಕೋಬೇಕು ಅಂತಂದರೆ 12 ಬಾರಿ ಆದರೂ ಕನಿಷ್ಠ ಹೇಳ್ಕೊಳ್ಳಿ. 28 ಸಲ ಹೇಳ್ಕೋಬಹುದು, 108 ಬಾರಿಯೂ ಹೇಳ್ಕೋಬಹುದು. ಸಮಯ ನೋಡಿಕೊಂಡು ಸಮಾಧಾನ ಪಟ್ಟಿ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಇಡೀ ವಾರದ ವಿಶೇಷತೆಯ ಜೊತೆಗೆ 12 ರಾಶಿಗಳ ಫಲಾಫಲದ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ರಿ. ಕರೆ ಮಾಡಿದಂತಹ ವೀಕ್ಷಕರಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.